ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ಶಾಲೆಗೆ ಬಂದಿದ್ದೇನೆ. ನಮ್ಮ ಊರಲ್ಲಿರುವ, ನಮ್ಮ ಹಳ್ಳಿಯಲ್ಲಿರುವ ಈ ಒಂದು ಶಾಲೆ. ಈ ಶಾಲೆ ಈಗ ಶಾಲೆ ಇಲ್ಲ, ಅಂದರೆ ಮಕ್ಕಳಿಲ್ಲ, ಬಂದಾಗಿದೆ. ಆದರೂ ಇಲ್ಲಿ ಹಲವಾರು ನೆನಪುಗಳಿವೆ. ಹಲವಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿತಿದ್ದಾರೆ. ಅವರ ಒಂದು ಮೆಮೊರೀಸ್ಗಳು ಈ ಶಾಲೆಯಲ್ಲಿವೆ. ಹಾಗೆ ನಾನಿಲ್ಲಿ ಬಂದಿದ್ದೇನೆ. ಒಂದು ಶಾಲೆ ಹೇಗಿದೆ ನೋಡುವ. ಈಗ ತುಂಬ ಸಮಯ ಆಯಿತು ಇದು ಬಂದಾಗಿ. ತುಂಬ ಮಕ್ಕಳಿಂದ ಕೂಡಿದ ಶಾಲೆ ಇವಾಗ ಬರೀ ಕಟ್ಟಡ ಮಾತ್ರ ಉಳಿದಿದೆ. ನೋಡುವ, ಆ ಶಾಲೆ ಹತ್ರ ಹೋಗಿ. ಇದೇ ನಮ್ಮ ಮಿತ್ರಬೆಟ್ಟು ಶಾಲೆ. ನಮ್ಮ ಮಿತ್ರಬೆಟ್ಟಲ್ಲಿ ಇರುವ ಶಾಲೆ ಇದು. ಇಲ್ಲಿ ಬಹಳಷ್ಟು ನೆನಪುಗಳಿವೆ ಈ ಶಾಲೆಯಲ್ಲಿ. ಭಾಳಷ್ಟು ಮಕ್ಕಳುಗಳಿದ್ದರು. ಈ ಹಳ್ಳಿಯಲ್ಲಿರುವ ಮಕ್ಕಳೆಲ್ಲ ಈ ಶಾಲೆಗೆ ಬರ್ತಿದ್ದರು. ಈ ಶಾಲೆಯಲ್ಲಿ ಕಲಿತು ಇವಾಗ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ, ಉದ್ಯಮದಲ್ಲಿದ್ದಾರೆ. ಆದರೆ ಇದು ಶಾಲೆ ಬರೀ ಕಟ್ಟಡ ಮಾತ್ರ ಇಲ್ಲಿ ಉಳಿದಿದೆ. ನೋಡಿ, ಈ ಥರ ಇತ್ತು. ನೋಡಿ, ಕಟ್ಟಡ ಎಲ್ಲ ಬೀಳಲಿಕ್ಕಾಗಿದೆ ಇವಾಗ. ಅಂದರೆ ಯಾವುದೇ ರಿಪೇರಿ ಎಲ್ಲ ಮಾಡದೆ. ಆದರೆ ಇಷ್ಟು ಒಳ್ಳೆಯ ಪರಿಸರದಲ್ಲಿ, ಹಚ್ಚ ಹಸಿರಿನ ಈ ಜಾಗದಲ್ಲಿ ಈ ಒಂದು ಕಟ್ಟಡ ಇತ್ತು. ಅಲ್ಲಿ ಅಂಗನವಾಡಿ ಇದೆ, ಅಲ್ಲಿ ತುಂಬ ಮಕ್ಕಳಿದ್ದಾರೆ. ಈ ಶಾಲೆಯಲ್ಲಿ ಯಾರು ಕಲ್ತಿದ್ದಾರೆ ನೋಡಿ, ಅವರಿಗೆ ಗೊತ್ತಿರ್ಬೋದು, ಅಂದರೆ ಯಾವ ಯಾವ ಕ್ಲಾಸಲ್ಲಿದ್ದರು, ಹೇಗಿದ್ರು. ಇಲ್ಲಿ ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ ಅಂತ ಒಂದು ಬರೆದದ್ದು ಕೂಡ ಹಾಗೇನೇ ಇದೆ. ಮೊದಲಿನೆಲ್ಲ ಶಾಲೆಗಳು, ಸರ್ಕಾರಿ ಶಾಲೆಗಳೆಲ್ಲ ಈ ಥರ ಇತ್ತಿತ್ತು. ಇದು ಬಂದಾಗಲಿಕ್ಕೆ ಕಾರಣ ಇಲ್ಲಿ ಮಕ್ಕಳಿರಲಿಲ್ಲ. ನೋಡಿ, ಒಳಗಡೆ ಕೂಡ ಕಾಣ್ತಾ ಇಲ್ಲ. ನೋಡಿ, ಒಳಗಡೆ ಕೂಡ ಬೆಂಚೆಲ್ಲ ಇವೆ. ಈ ಶಾಲೆಯಲ್ಲಿ ಮಕ್ಕಳಿರುವಾಗ ನಾನು ಈ ಶಾಲೆಗೆ ಬಂದಿದ್ದೇನೆ.
ಈ ಶಾಲೆಯಲ್ಲಿ 3ರಿಂದ 5ನೇ ತರಗತಿ ತನಕ ಕಲಿತ ಓರ್ವ ವಿದ್ಯಾರ್ಥಿ IES ಆಗಿದ್ದಾರೆ. ಅವರು ಡೆಲ್ಲಿಯಲ್ಲಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ. ಅದೊಂದು ಬಹಳ ಖುಷಿಯ ವಿಷಯ.
ಮಾನವನ ಮೆದುಳು ಎಲ್ಲ ಹೋಗಿದೆ ಇವಾಗ. ನೋಡಿ, ಇಲ್ಲೆಲ್ಲ ವ್ಯಂಜನಾಕ್ಷರಗಳು ಬರೆದದ್ದು ಹಾಗೇನಿವೆ. ಕ ಖ ಗ ಘ ನ ಎಲ್ಲ ಬರೆದಿದ್ದಾರೆ ನೋಡಿ. ಇದು ಹಾಗೇನೆ ಉಳಿದಿದೆ. ವರ್ಣಮಾಲೆ ಕೂಡ ನೋಡಿ, ಈ ಥರ ವರ್ಣಮಾಲೆ ಅಕ್ಷರಗಳು ಕೂಡ ಇಲ್ಲಿವೆ. ಮತ್ತು ಇಲ್ಲಿ ನೋಡಿ, ಈ ಥರ ಎಲ್ಲ ಒಳಗೆ ಹೋಗ್ಲಿಕ್ಕೆ ಆಗುತ್ತಾ ಗೊತ್ತಿಲ್ಲ.
ನೋಡಿ, ಕ್ಲಾಸ್ ರೂಮೆಲ್ಲ ಈ ಥರ ಇತ್ತು. ಈ ಮಿತ್ರಬೆಟ್ಟು ಶಾಲೆಯಲ್ಲಿ ಕಲಿತವರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಭಾಳಷ್ಟು ನೆನಪುಗಳು ಇಲ್ಲಿವೆ. ನೋಡಿ, ಚೇರ್ಸ್, ಪುಸ್ತಕಗಳು, ಆ ಬೋರ್ಡಲ್ಲೆಲ್ಲ ಬರೆದದ್ದು ಆ ಥರನೇ ಇದೆ ನೋಡಿ, ಎಲ್ಲ ಹೋಗಿದೆ. ಈ ಒಂದು ಶಾಲೆಯ ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ. ಏನಪ್ಪ ಇವಳು ಬಂದಿದ್ದ ಶಾಲೆಯ ವಿಡಿಯೋ ಮಾಡಿ ಹಾಕ್ತಾಳೆ ಅಂತ. ಹೌದು, ಇದು ಮುಚ್ಚಿದೆ, ಬಂದಾಗಿದೆ. ಆದರೆ ಇಲ್ಲಿ ಕಲಿತ ಮಕ್ಕಳ ನೆನಪುಗಳು ಇಲ್ಲಿ ಜೀವವೇ ಇದೆ. ಯಾಕಂದರೆ ಆ ಟೈಮಲ್ಲಿ, ಮೊದಲಿನ ಕಾಲದಲ್ಲಿ ಈ ಒಂದು ಊರಲ್ಲಿ, ಹಳ್ಳಿಯಲ್ಲಿ ಶಾಲೆಗಳೆಲ್ಲ ಇರಲಿಲ್ಲ. ಮತ್ತೆಲ್ಲರೂ ಕೃಷಿಕರು. ದೂರ ದೂರದ ಈ ಪೇಟೆ ಪಟ್ಟಣಕ್ಕೆಲ್ಲ ಮಕ್ಕಳಿಗೆ ಕಳಿಸಲಿಕ್ಕೆ ಅವರಿಗೆ, ಶಾಲೆಗೆ ಕಳಿಸಲಿಕ್ಕೆ ಅವರಿಗೆ ಅಷ್ಟು ಅನುಕೂಲ ಇರಲಿಲ್ಲ. ಮತ್ತು ವೆಹಿಕಲ್ ಕೂಡ ಇರಲಿಲ್ಲ. ಇಲ್ಲಿ ಬರುವ ಶಿಕ್ಷಕರು ತುಂಬ ನಡ್ಕೊಂಡೆಲ್ಲ ಬರ್ತಿದ್ರು. ಯಾಕಂದರೆ ಇಲ್ಲಿ ಮೇನ್ ರೋಡಿಂದ ಬರಲಿಕ್ಕೇ ತುಂಬ ಇದೆ. ಮತ್ತು ಅಲ್ಲಿ ಮೇನ್ ರೋಡ್ ತನಕ ಕೂಡ ಮೊದಲೆಲ್ಲ ಬಸ್ಸೆಲ್ಲ ಇರಲಿಲ್ಲ. ಇವಾಗ ಬಸ್ ಇದೆ, ಬೈಕ್ ಇದೆ, ಎಲ್ಲ ಇದೆ, ಬರ್ಬೋದು. ಆದರೆ ಆ ಟೈಮಲ್ಲಿ ಈ ಒಂದು ಶಾಲೆ ತುಂಬ ಹೆಸರಿತ್ತು ಈ ಶಾಲೆಗೆ. ನಾನು ಕೂಡ ಭಾಳಷ್ಟು ಸಲ ಇಲ್ಲಿ ಬಂದಿದ್ದೇನೆ ಮಕ್ಕಳಿಗೆಲ್ಲ ಭೇಟಿ ಆಗಲಿಕ್ಕಂತ. ಮೊದಲು ಮಕ್ಕಳಿಲ್ಲದೆ ಈ ಶಾಲೆ ಬಂದಾಯಿತು, ಇಲ್ಲಾಂದರೆ ಖಂಡಿತ ಬಂದಾಗ್ತಿರ್ಲಿಲ್ಲ. ಈಗಿನ ಮಕ್ಕಳಿಗೆಲ್ಲ ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗುವ ಒಂದು ಮನಸ್ಸಿರುತ್ತೆ. ಮತ್ತು ತಂದೆ ತಾಯಿಯವರಿಗೆ ಕೂಡ ಈಗ ಅಷ್ಟು ಕಷ್ಟ ಇರುವುದಿಲ್ಲ, ಕಳಿಸ್ತಾರೆ ಮಕ್ಕಳಿಗೆ, ವೆಹಿಕಲ್ ಇದೆ. ಆದುದರಿಂದ ಈ ಹಳ್ಳಿಗಳ ಶಾಲೆ ಮುಚ್ಚುತ್ತವೆ. ಆದರೆ ಇಲ್ಲಿ ಕಲಿತ ಮಕ್ಕಳ ನೆನಪು ಜೀವವೇ ಇದೆ. ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ, ಇಲ್ಲಿ ಕಲಿತ, ಇಲ್ಲಿ ಸ್ಟೂಡೆಂಟ್, ಮಿತ್ರಬೆಟ್ಟು ಶಾಲೆಯ ಸ್ಟೂಡೆಂಟ್ಸ್ ಯಾರು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ಕೂಡ ಇಲ್ಲಿ ದೂರ ದೂರದಲ್ಲೆಲ್ಲ ಇದ್ದಾರೆ, ನಿಮಗೆ ಕೂಡ ನಿಮ್ಮ ಶಾಲೆ ನೋಡಿದಾಗೆ ಆಗ್ತದೆ. ನಾನೊಂದು ವಿಡಿಯೋ ನೋಡಿದೆ, ಮಂಗಳೂರಲ್ಲಿ ಒಂದು ಶಿಕ್ಷಕಿ ಶಾಲೆ ಮುಚ್ಚುತ್ತದಂತ ಅವರು ತುಂಬ ಪ್ರಯತ್ನ ಪಟ್ಟು ಈ ವಲಸೆ ಕಾರ್ಮಿಕರ ಮಕ್ಕಳಿಗೆ, ಅವರ ವಲಸೆ ಕಾರ್ಮಿಕರ ಮಕ್ಕಳ ಹೆತ್ತವರಿಗೆ ಮನವೊಲಿಸಿ ಅವರನ್ನು ಶಾಲೆಗೆ ಕರ್ಕೊಂಡು ಬಂದು ಅವರಿಗೆ ಬೇಕಾದ ಯೂನಿಫಾರ್ಮ್ ಇರ್ಬೋದು, ಮತ್ತು ಅವರಿಗೆ ಪುಸ್ತಕಗಳು ಇರ್ಬೋದು, ಎಲ್ಲವನ್ನು ಅವರು ಬೇರೆಯವರಿಂದ ಹೆಲ್ಪ್ ಕೇಳಿ ಕೊಟ್ಟಿದ್ದಾರೆ. ನೋಡುವ, ಅಲ್ಲಿ ಅಂಗನವಾಡಿಗೆ ಹೋಗುವ. ಈ ಮಿತ್ರಬೆಟ್ಟು ಶಾಲೆಯ ಹತ್ತಿರ ಇಲ್ಲಿ ಒಂದು ಅಂಗನವಾಡಿ ಇದೆ, ಮಿತ್ರಬೆಟ್ಟು ಅಂಗನವಾಡಿ ಅಂತ. ಈ ಅಂಗನವಾಡಿಯಲ್ಲಿ ಈಗ ಇವತ್ತು ಸ್ವಲ್ಪ ಮಕ್ಕಳು ಕಡಿಮೆ ಇದ್ದಾರೆ, ಇಲ್ಲಾಂದರೆ ಒಂದು 20 ಮಕ್ಕಳು ಇರ್ತಾರೆ. ಇಲ್ಲಿ ಒಳ್ಳೆ ಕಟ್ಟಡ ಇದೆ, ಒಳ್ಳೆ ಸೌಲಭ್ಯ ಎಲ್ಲ ಇದೆ. ಟೀಚರ್ಸ್ ಅವರು ಕೂಡ ಒಳ್ಳೆ ಇದ್ದಾರೆ. ನಮ್ಮ ಶರ್ಮಿಳಾ ಮೇಡಮ್ ಇದ್ದಾರೆ ನೋಡಿ. ಈ ಥರ ಇಲ್ಲಿ ಅವರು ಕಂಪೌಂಡ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಒಂದು ಗೇಟ್ ಒಂದು ಇಲ್ಲ ಅಷ್ಟೇ, ಮತ್ತೆಲ್ಲ ಚೆನ್ನಾಗಿದೆ. ನೋಡುವ, ಅವರ ಹತ್ರ ಮಾತಾಡುವ. ನಮಸ್ತೆ ಮಕ್ಕಳೇ, ನಮಸ್ತೆ. Good morning, good morning. ಹೆಸರೆಂತ? ಹೆಸರು ಹೇಳಿ, ಹೆಸರು ಹೇಳಿ. B C D E F G
ಜೋರು.
ಹಾಂ, ಆಯಿತಾ? Very good, very good. ಒಂದು ಕ್ಲ್ಯಾಪ್ ಕೊಡಿ ನೋಡುವ. ನಿಮಗೆ ನಿಮಗೆ ನೀವೇ ಕೊಡಿ ಕ್ಲ್ಯಾಪ್. ಕ್ಲ್ಯಾಪ್ ಹೇಗೆ ಮಾಡೋದು? ವಾ, ಟೀಚರ್ ಶರ್ಮಿಳಾ ಮೇಡಮ್ ಅಂತ. ಒಳ್ಳೆ ಇಲ್ಲಿ ಮಕ್ಕಳನ್ನೆಲ್ಲ ಒಳ್ಳೆ ಮಾಡಿ ನೋಡ್ತಾರೆ. ಎಲ್ಲ ಕ್ಲೀನ್ ಇದೆ. ನಾನು ಹೇಳಿದೆ ಮನೆ ಥರ ಉಂಟಂತ, ಅಷ್ಟು ಕ್ಲೀನ್ ಇಟ್ಟಿದ್ದಾರೆ. ಇನ್ನು ಕೂಡ ಇಲ್ಲಿ ನಮ್ಮ ಸರೌಂಡಿಂಗಲ್ಲಿ ಹತ್ತಿರ ಇರುವ ಮಕ್ಕಳಿಗೆ ಇಲ್ಲಿ ಕಳಿಸ್ಬೋದು, ಒಳ್ಳೆ ಮಾಡಿ ನೋಡ್ತಾರೆ. ಎಷ್ಟು ಮಕ್ಕಳಿದ್ದಾರೆ ಟೀಚರ್?
20 ದಾಖಲಾತಿಯಲ್ಲಿ 20 ಇದ್ದಾರೆ, 15 ಮಕ್ಕಳು ಬರ್ತಾರೆ.
ಕೆಲವೊಮ್ಮೆ ಮಕ್ಕಳು ಆಚೆ ಈಚೆ ಆಗ್ತಾರಲ್ಲ, ಬರೋದಿಲ್ಲ. ಹೌದು.
ಎಲ್ಲ ಹುಷಾರಿಲ್ಲದಿದ್ರೆ ಹಾಗೆಲ್ಲ ಆದ್ರೆ ಮಕ್ಕಳು.
ಹಾಯ್. ಹೆಸರೆಂತ ನಿಂದು?
ಅಮೋಘ ದೇವಡಿಕ.
ಅಮೋಘ ಆರ್ಯನ್ ದೇವಡಿಕ.
ದೇವಡಿಕ.
ಭಾಳ ಖುಷಿಯಾಯಿತು ನನಗೆ ನಮ್ಮ ಅಂಗನವಾಡಿ ಮಕ್ಕಳನ್ನು ಭೇಟಿ ಮಾಡಿ. ತುಂಬ ಕ್ಯೂಟ್ ಇದ್ದಾರೆ. ಮಕ್ಕಳ ಹತ್ರ ಕೂತ್ಕೊಂಡ್ರೆ ಸಮಯ ಹೋದದ್ದು ಗೊತ್ತೇ ಆಗೋದಿಲ್ಲ. ಅವರಿಗೆ ಕೂಡ ಭಾಳ ಖುಷಿಯಾಯಿತು. ಮತ್ತು ಟೀಚರ್ ಕೂಡ ಒಳ್ಳೆ ಇದ್ದಾರೆ, ಮಕ್ಕಳನ್ನೆಲ್ಲ ಒಳ್ಳೆ ಮಾಡಿ ನೋಡ್ತಾರೆ. ಅವರ ಒಂದು ಹೆಲ್ಪರ್ ಕೂಡ ಇದ್ದಾರೆ. ಒಳ್ಳೆಯ ಒಂದು ಅಡುಗೆ ಮಾಡಿ ಮಕ್ಕಳಿಗೆ ಕೊಡ್ತಾರೆ. ಕ್ಲೀನ್ ಇದೆ, ವಠಾರ ಎಲ್ಲ ತುಂಬ ಸ್ವಚ್ಛವಾಗಿ ಇಟ್ಟಿದ್ದಾರೆ. ನೋಡಿ, ಮಿತ್ರಬೆಟ್ಟು ಶಾಲೆ ಕೂಡ ನೀವು ನೋಡಿದ್ರಿ, ಈ ಥರ ಇದೆ. ಇಲ್ಲಿ ಎಲ್ಲ ನೋಡಿ ಈ ಥರ ಇದೆ. ಕೆಳಗಡೆ ಎಲ್ಲ ಮನೆಗಳಿವೆ, ಇಲ್ಲಿ ಸ್ವಲ್ಪ ಕಾಡು ಕಾಣುತ್ತೆ. ಮತ್ತು ಅಲ್ಲಿ ಈ ರೋಡು ಲಾಸ್ಟ್ ಹೋದರೆ ಅಲ್ಲಿ ಕಂಬಳ, ನಡಿಬೆಟ್ಟು ಕಂಬಳದ ಮನೆಗೆ ಕೂಡ ಹೋಗುತ್ತೆ. ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಹೀಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಮಿತ್ರ ಬಿಟ್ಟು ಶಾಲೆಯಲ್ಲಿ ಕಲಿತ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳೆಲ್ಲ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮ ಶಾಲೆ ನೋಡಿದ್ದೀರಲ್ಲ, ಹೇಗಿದೆ ಎಲ್ಲ ಕಮೆಂಟ್ ಮಾಡಿ. ನೀವೆಲ್ಲ ಇರುವಾಗ ಹೇಗಿತ್ತು, ನಿಮ್ಮ ಎಲ್ಲ ಮೆಮೊರೀಸ್ಗಳು ಏನೋ ಇದ್ದರೆ ಇಲ್ಲಿ ನೀವು ಕಮೆಂಟ್ ಮಾಡ್ಬೋದು. Thank you, bye.